ರೈತರಿಗೊಂದು ಆರ್ಥಿಕವಾಗಿ ಭದ್ರತೆ ಇರ್ಬೇಕಲ್ಲ, ಆ ತರದ್ ಯಾವ್ದು ನೋಡೋದಂದ್ರೆ ನಮ್ಗೆ ಶ್ರೀಗಂಧ ಲೈಕ್ ಆಗಿದೆ. ಶ್ರೀಗಂಧ ಬೆಳೆಯುವಾಗ ಯಾವುದೇ ತರನಾದ ಅಡೆತಡೆಗಳು ಇರಲ್ಲ. ಇದು ಶ್ರೀಗಂಧ ಏನಿದೆ ಪರಾವಲಂಬಿ ಗಿಡ, ಜಾಸ್ತಿ ಮಳೆ ಆದ್ರೂ ತರ್ಕೊಂತು, ಕಡಿಮೆ ಮಳೆ ಆದ್ರೂ ತರ್ಕೊಂತು.
ಹಾ ಹಾ ಹೌದು ಹೌದು.
ಆರ್ಥಿಕವಾಗಿ ಮೇಲೆ ಬರ್ಬೇಕು ರೈತ ಅಂದ್ರೆ ಈ ತರ ಪ್ಲಾಂಟೇಶನ್ ಮಾಡ್ಬೇಕು.
ಹಾ, ನಾವಾಡುವ ನುಡಿಯೇ.
kannada ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ.
ಎಲ್ರಿಗೂ ನಮಸ್ಕಾರ. ಈ ಸಂಚಿಕೆಯಲ್ಲಿ ಒಬ್ಬ ಯುವ ರೈತನ ಬಗ್ಗೆ ನಿಮ್ಗೆ ಹೇಳಲೇಬೇಕು. ರೋಣ ತಾಲೂಕಿನಲ್ಲಿ ಒಂದು ಅದ್ಭುತವಾದಂಥ ಕೃಷಿಯನ್ನ ಮಾಡಿ ತಮ್ಮ ಚಿಕ್ಕ ವಯಸ್ಸಿನಲ್ಲಿ, ಅಂದ್ರೆ ಒಂದು 29-30ರ ಆಸ್ಪಾಸ್ನಲ್ಲಿ ಒಂದು 2 ಎಕರೆ ಜಾಗವನ್ನು ತಗೊಂಡು ಅದರಲ್ಲಿ ಶ್ರೀಗಂಧ ಮತ್ತೆ ರಕ್ತಚಂದನವನ್ನ ಬೆಳೆದಿದ್ದಾರೆ. ಒಬ್ಬ ಮಾದರಿ ರೈತ ಅಂತಾನೆ ಹೇಳ್ಬೋದು. ಇವತ್ತು ಮುರ್ತುಜ್ ಮಾರನ್ ಬಸ್ರಿ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀವಿ. ಕಾರಣ, ಈ ರಕ್ತಚಂದನವನ್ನ, ಈ ಶ್ರೀಗಂಧವನ್ನ ಹೇಗ್ ಬೆಳೆಯೋದು, ಹಂತ ಹಂತವಾಗಿ ಹೇಗ್ ಬೆಳೆಯೋದು, sandalwood ಫ್ಯಾಕ್ಟ್ರಿಗೆ ರೀಚ್ ಆಗೋವರೆಗೂ ಅದನ್ನ ಯಾವ ಯಾವ ರೀತಿ ಅದನ್ನ ಬೆಳೆಸ್ಕೊಂಡು ಹೋಗೋದು, ಅದನ್ನ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನೋದನ್ನ ಇವತ್ತು ಯುವ ರೈತರಾದಂತಹ ಲಕ್ಕಿ ಅಲಿಯಾಸ್ ಮುರ್ತುಜಾ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಹೇಳ್ಕೊಡ್ತಾರೆ. ಬನ್ನಿ. ನಮಸ್ಕಾರ ಮುರ್ತುಜಾ ಅವರೇ, ಮತ್ತೆ ಹೆಂಗಿದ್ದೀರಾ?
ನಮಸ್ತೆ. ಹಾ, ಚೆನ್ನಾಗಿದೆ. ನೀವ್ ಹೇಗಿದ್ದೀರಾ?
ಹೆಂಗ್ ನಡೀತಿದೆ ಕೆಲಸ ಎಲ್ಲ?
ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಮುರ್ತುಜಾ ಅವರೇ, ನಮ್ಮ ವೀಕ್ಷಕರಿಗೆ ನಿಮ್ಮದೊಂದು ಕಿರು ಪರಿಚಯವನ್ನ ಮಾಡ್ಕೊಡಿ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಬಂದ್ಬಿಟ್ಟು ಮುರ್ತುಜಾ ಮಾರಮ್ಮಸೆ ಅಂತೇಳಿ. ನಮ್ದು ರೋಣನೇ, ಇದು ರೋಣದಲ್ಲಿರೋ ಜಮೀನಿದು. ನಮ್ದು ಮೂಲತಃ ಬಂದು ಕೃಷಿನೇ, ಕೃಷಿ ಜಮೀನು ಇದು. ನಮ್ದು ಇದು ತೋಟ ಇರೋದು 2 ಎಕರೆ. ನಾವು 2 ಎಕರೆಯಲ್ಲಿ ಶ್ರೀಗಂಧ, ಹೆಬ್ಬೇವು, ರಕ್ತಚಂದನ ಮತ್ತು ತೋಟಗಾರಿಕೆ ಬೆಳೆಯಾಗಿ ಮಾವು ಇದೆಲ್ಲ ಹಚ್ಚಿದೀವಿ. ನಾವು ಮೂಲತಃ ಬೇರೆ ಬಿಸ್ನೆಸ್ ಮಾಡ್ತೀವಿ, ಬಟ್ ಮೂಲತಃ ನಂದು ಇದು ಇರೋದು ಕೃಷಿ, ಜಾಸ್ತಿ ಒತ್ತು ಕೊಡೋದು ನಾನು.
ಈ ಶ್ರೀಗಂಧ ಮತ್ತು ರಕ್ತಚಂದನನ ಬೆಳಿಬೇಕಂತ ಯಾಕೆ ಅನಿಸ್ತು ನಿಮ್ಗೆ?
ಇದು ಈಗ ನಮ್ದು ಜಮೀನು ಇರೋದು 2 ಎಕರೆ.
ಹಾ
ನಮ್ದು ಇದು ರೋಣದಲ್ಲಿ ಇರೋದು.
ಹ್ಮ್ ಹ್ಮ್
ಕೆಲವೊಂದು ಶ್ರೀಗಂಧದ ಇದನ್ನ ಕೇಳಿದ್ವಿ, ಇನ್ನು ಯೂಟ್ಯೂಬ್ಸ್ ಎಲ್ಲ ನೋಡಿ ಒಂದೇನೋ ಪರಿಸರ ಬಗ್ಗೆ ಅವೇರ್ನೆಸ್ ಕೊಡ್ಬೇಕಲ್ಲ, ರೈತರಿಗೊಂದು ಆರ್ಥಿಕವಾಗಿ ಭದ್ರತೆ ಇರ್ಬೇಕಲ್ಲ, ಆ ತರದ್ ಯಾವ್ದು ನೋಡೋದಂದ್ರೆ ನಮ್ಗೆ ಶ್ರೀಗಂಧ ಲೈಕ್ ಆಗಿದ್ದು.
ಹ್ಮ್ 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 ಓಕೆ.
ಸೊ ಅದ್ರ ಸಂಬಂಧ ಇದಕ್ಕೆ ಇಂಟ್ರೆಸ್ಟ್ ಆಯ್ತು.
ಹಾ
ನಮ್ಮ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡಿದೀವಿ, ಕೇಳಿದೀವಿ.
ಹ್ಮ್ ಹ್ಮ್
ಮತ್ತೆ ನರ್ಸರಿ ಎಲ್ಲ ಅದೇ ನಮ್ಗೆ ಅಗಿ ಕೊಟ್ಟಿದಾರಲ್ಲ ರಮೇಶ್ ಬಳುಟಿಗೆ ಅಂತೇಳಿ, ಕುಷ್ಟಗಿ ತಾಲೂಕು ಸರ್ ಹತ್ರ ಮತ್ತೆ ಅಲ್ಲಿ ವಿಸಿಟ್ ಮಾಡಿದ್ವಿ.
ಓಕೆ. ಹಾ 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 ಓಕೆ ಹಾ
ವಿಸಿಟ್ ಮಾಡಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೇಳಿದ್ವಿ.
ಹ್ಮ್
ಮತ್ತೆ ಅದೆಲ್ಲ ಸ್ಟ್ರಕ್ಚರ್ ಎಲ್ಲ ಇದು ಮಾಡ್ಕೊಂಡು ಆ ಥರ ಅದನ್ನಾಗಿ ನಾಟಿ ಮಾಡ್ತಾ ಬಂದಿದೀವಿ.
ಹ್ಮ್ ಓಕೆ, ಬರೀ ಶ್ರೀಗಂಧವನ್ನ ಬೆಳೆದಿರೋದಾ ಅಥವಾ ಅದ್ರ ಜೊತೆ ಜೊತೆಗೆ ಬೇರೆ ಎಲ್ಲ, ಅಂದ್ರೆ ಅದ್ರ ಜೊತೆಗೆ ಏನಾದ್ರು ಬೇರೆ ಏನಾದ್ರು ಬೆಳೆದಿರೋದಿದೆನಾ?
ಹಾ, ಇದೆ ಶ್ರೀಗಂಧ, ಹೆಬ್ಬೇವು, ರಕ್ತಚಂದನ, ಕೆಲವೊಂದು ಅಲ್ಲಿ ಮಾವು, ಒಂದ್ 50 ಮಾವು, ಒಂದ್ 20 ಜಮ್ಮು ನೇರ್ಲೆಹಣ್ಣು, ಒಂದ್ 15 ಇಂತ 30 ತೆಂಗಿನ ಗಿಡ ಇದೆ.
ಹ್ಮ್ ಓಕೆ ಹ್ಮ್ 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 ಓಕೆ,
ಈ ತರ ಎಲ್ಲ ಸಮಗ್ರ ಕೃಷಿ ತರ ಮಾಡಿದೀವಿ.
ಮಾಡಿದಿರ. ಹಂಗಂದ್ರೆ ಒಂಥರ ರೋನ್ಕೆ ಮಿನಿ ಫಾರೆಸ್ಟ್ ಇದ್ದಂಗೆ, ಮಕ್ಕಳೆಲ್ಲ ಪಿಕ್ನಿಕ್ಕಿಗೆ ಬರ್ಬೋದು ಯಾವಾಗಾರ.
ಹಾ, ಎಸ್ ಎಸ್, ಬರ್ಬೋದು ಬರ್ಬೋದು, ಬರ್ಬೋದು ಬರ್ಬೋದು ಬರ್ಬೋದು.
ಹಾ ಹ್ಮ್
ಕಾನ್ಸೆಪ್ಟ್ ಬಂದ್ಬಿಟ್ಟು ಅರಣ್ಯ ಕೃಷಿ ಕಾನ್ಸೆಪ್ಟ್.
ಅರಣ್ಯ ಕೃಷಿ. ಏನ್ ಅರಣ್ಯ ಕೃಷಿ ಅಂದ್ರೆ ಏನದು?
ಅದೇ ಈ ತರ ನೀವು ಅರಣ್ಯ ಫೀಲಿಂಗ್ ಬರ್ಬೇಕು. ಇದು ಶ್ರೀಗಂಧ ಏನಿದೆ ಪರಾವಲಂಬಿ ಗಿಡ, ಅಂದ್ರೆ ಇನ್ನೊಂದು ಆಶ್ರಯದಿಂದ ಬೆಳಿತಕ್ಕಂತ ಗಿಡ.
ಹಾ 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 ಓಕೆ
ನೀವು ಈ ತರ ಎಲ್ಲ ಕ್ಲೀನ್ ಮಾಡೋದು ಏನಿರಲ್ಲ, ಅದು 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 ನ್ಯಾಚುರಲ್ ಆಗಿ ಬರ್ಬೇಕು.
ಹಾ
ಅದು ಶ್ರೀಗಂಧ ಯಾವಾಗಲೂ ನ್ಯಾಚುರಲ್ ಆಗಿ ಬರ್ತಾ ಇದೆ, ಇಂಡಿಪೆಂಡೆಂಟ್ ಬರಲ್ಲ.
ಹಾ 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 ಓಕೆ, ಇಂಡಿಪೆಂಡೆಂಟ್ ಆಗಿ ಬೆಳೆಯುತ್ತೆ. ಹಾ, ಡಿಪೆಂಡೆಂಟ್ ಜಾಸ್ತಿ.
ಇನ್ನೊಂದು ಗಿಡದಿಂದ ಡಿಪೆಂಡೆಂಟ್ ಜಾಸ್ತಿ, ಪರಾವಲಂಬಿ ಗಿಡ.
ಓಕೆ ಓಕೆ ಹ್ಮ್ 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 ಹ್ಮ್
ಅದು ಇನ್ನೊಂದು ಆಸೆ ಗಿಡದಿಂದ ಆಶ್ರಯ ಅಂತಾನೆ ಬರೋದು.
ಓಕೆ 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 ಹ್ಮ್ ಅದಕ್ಕೋಸ್ಕರ ಈ ತರ ಒಂಥರ ಕಾಡ್ ತರನೇ ಕಾಣ್ತಿದೆ.
ಹಾ, ಕ್ರಿಯೇಟ್ ಮಾಡ್ತಾ ಇದ್ದೀವಿ.
ಕ್ಲೀನ್ ಇಲ್ಲ, ಕ್ಲೀನ್ ಇಲ್ಲ.
ಹಾ, ಇರಲ್ಲ, ಕಾಡ್ ತರ ನೇಚರ್ ಕ್ರಿಯೇಟ್ ಮಾಡ್ತೀವಿ.
ಓಕೆ ಓಕೆ ಹಾ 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 ಅಂದ್ರೆ ಇದ್ರ ಜೊತೆಗೆ ಜಂಬೂ ನೇರಳೆ ಹಣ್ಣು ಅಥವಾ ರಕ್ತ ಚಂದನನೇ ಬೆಳಿಬೇಕು, ಇಲ್ಲ ಹೆಬ್ಬೆಯವನ್ನೇ ಬೆಳಿಬೇಕು ಅಂತ ಏನಾರು ಇದೆನಾ?
ಆ ತರ ಏನಿಲ್ಲ.
ಅಥವಾ ಪೇರ್ಲೆ ಹಣ್ಣು ಅದು ಇದೆಲ್ಲ ಬೆಳಿಬೋದು ನೀವು?
ಇಲ್ಲ ಇಲ್ಲ, ನೀವು ಶ್ರೀಗಂಧಕ್ಕೆ ಸಪೋರ್ಟ್ ಆಗಿ ಕೆಲವು ದಿನ ತೊಗರಿ ಇಟ್ಟಿದೀವಿ.
ಹ್ಮ್ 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 ಹ್ಮ್
ಸ್ಟಾರ್ಟಿಂಗ್ ವರ್ಷದಲ್ಲಿ ತೊಗರಿ ಇಟ್ಟಿದ್ವಿ ಅದು ಸಪೋರ್ಟ್ ಆಗಿ. ನಂತರ ಈಗ ರೇಷ್ಮೆ ಇಡ್ತೀವಿ, ನಂತರ ಸೀತಾಫಲ ಇಡ್ತೀವಿ.
ಓಕೆ ಹ್ಮ್ ಹ್ಮ್
ಅದು ಯಾವ ಯಾವ ತರ ಹಂತ ಹಂತವಾಗಿ ಬರುತ್ತೆ, ಆ ತರ ನಾವು ಹಂತ ಹಂತವಾಗಿ ಅದಕ್ಕೆ ಸಪೋರ್ಟ್ಗೆ ಇದು ಮಾಡ್ಕೊಂಡ್ ಬರ್ತಾ ಇದೀವಿ.
Okay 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 okay. So total ಆಗಿ ಈ ಶ್ರೀಗಂಧ ನಿಮ್ ಕೈಗೆ ಬರ್ಬೇಕು ಅಂದ್ರೆ ನಥಿಂಗ್ ಬಟ್ sandalwood ಫ್ಯಾಕ್ಟ್ರಿ ಏನಿದೆ ಮೈಸೂರಲ್ಲಿ, ಆ ಮೈಸೂರಿಗೆ ಹೋಗ್ಬೇಕು ಅಂತಂದ್ರೆ ಎಷ್ಟು ವರ್ಷಗಳ ಕಾಲ ತಗೊಳತ್ತಿದು?
ಇದು ನಮ್ಗೆ ಇದರ ಮಟ್ಟಿಗೆ 15 ರಿಂದ 18 ವರ್ಷ
ಓಕೆ, 15ರಿಂದ 18 ವರ್ಷ.
ಹಾ ಬೇಕಾಗುತ್ತೆ ಕಟಾವು ಬರ್ಬೇಕು.
ಅಂದ್ರೆ ಇವಾಗ ಅಪ್ರಾಕ್ಸಿಮೇಟ್ ನಿಮ್ಗೊಂದು ಏಜ್ ಒಂದು 32 ಇದ್ರೆ ಒಂದು 50 ವರ್ಷಕ್ಕೆ ಇದು ಬರುತ್ತೆ ನಿಮ್ ಕೈಗೆ ಬರುತ್ತೆ.
ಹಾ, ಬರುತ್ತೆ ಬರುತ್ತೆ
ನನ್ನ ಹತ್ರ ಒಂದಿಷ್ಟು ಕ್ವಶನ್ಸ್ಗಳಿದೆ ಈ ಒಂದು ಕೃಷಿಯ ಬಗ್ಗೆ ಕೇಳಕ್ಕೆ. ಸೊ ನೀವು ಅನುಮತಿ ಕೊಟ್ರೆ ನಾ ಕ್ವಶನ್ಸ್ಗಳನ್ನ ಕೇಳ್ತೇನೆ.
ಏ ಕೇಳಿ ಸರ್, ಕೇಳಿ, ಖಂಡಿತ.
ಹಾ, ಕೇಳ. ಓಕೆ, ಸೊ ನನ್ನ ಮೊದಲನೇ ಪ್ರಶ್ನೆ, ನಿಮ್ಮ ಎಜುಕೇಶನ್ ಏನ್ ಸರ್?
ನಮ್ದು ಎಜುಕೇಶನ್ ಬಂದ್ಬಿಟ್ಟು BA BA ಆಗಿ.
ಹಾ, BA ಆಗಿದೆ. ಸೊ BA ಆದ್ಮೇಲೆ ಕೃಷಿ ಬಗ್ಗೆ ಹೆಂಗೆ ಒಲವು ಜಾಸ್ತಿ ಆಯ್ತು?
ಒಲವು ಜಾಸ್ತಿ ಇಲ್ಲ, ನಾ ಹೇಳಿದಾಗೆ ಮೂಲತಃ ಕೃಷಿ ಮನೆತನದಿಂದ ಬಂದಿದ್ದು.
ಓಕೆ
ಹಿಂಗಾಗಿ ನಾವು ಎಜುಕೇಶನ್ ಕಂಪ್ಲೀಟ್ ಆದ ನಂತರ ನಂಗೆ ಏನೋ ಕೃಷಿಯಲ್ಲಿ ಏನೋ ಮಾಡ್ಬೇಕು ಒಂದು ಆಸಕ್ತಿ ಇತ್ತು ಕೃಷಿ ಬಗ್ಗೆ ಮೊದ್ಲಿಗಿಂತ.
ಹ್ಮ್ ಹ್ಮ್ ಓಕೆ
ಬಟ್ ಆರ್ಥಿಕವಾಗಿ ಮಾಡ್ಬೇಕಲ್ಲ, ಆರ್ಥಿಕವಾಗಿ ರೈತನ ಪ್ರಬಲ ಪಡಿಸ್ಬೇಕಂದ್ರೆ ನಾವ್ ಈ ತರ ಅರಣ್ಯ ಕೃಷಿ ಆತು, ಬೇರೆ ಬೇರೆ ಪ್ಲಾಂಟೇಶನ್ ಇದ್ರೊಳಗೆ ಹೋಗ್ಬೇಕಂತ ಇದಾತು.
ಹ್ಮ್ ಹ್ಮ್
ಈಗ ನಾವು ವರ್ಷ ಏನ್ ಮಾಡ್ತೀವಿ, ಬಿತ್ತೀವಿ, ಕಸ ತೆಗಿತೀವಿ, ಕಳೆನಾಶಕ ಹೊಡಿತೀವಿ, ಗೊಬ್ಬರ ಹಾಕ್ತಿವಿ.
ಓಕೆ ಹ್ಮ್ ಹ್ಮ್ ಓಕೆ
ಅದು ಜಸ್ಟ್ 3 ಇಂದ 4 months ಅಷ್ಟೇ ಇರುತ್ತೆ ಅದು, ಹೌದಲ್ವಾ?
ಹ್ಮ್ ಹ್ಮ್
ಮತ್ ತಿರ್ಗಾ ಮತ್ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು.
ಹ್ಮ್ ಹ್ಮ್
ಮತ್ ತಿರ್ಗಾ ಒಂದ್ ವರ್ಷ ಏನಾಗುತ್ತೆ, ಮಳಿ ಬರಲ್ಲ, ಒಂದ್ ವರ್ಷ ಅತಿ ಮಳಿ ಆಗಿರುತ್ತೆ.
ಹೌದು. ಹ್ಮ್
ಈ ತರ ಏನಾಗ್ಬಿಡುತ್ತೆ, ರೈತನ ಆರ್ಥಿಕತೆ ಒಂದು ಇದ್ರ ಮಟ್ಟಕ್ಕೆ ಇರುತ್ತೆ ಅಷ್ಟೇ, ಮೇಲೆ ಬರಲ್ಲ.
ಹ್ಮ್ ಹ್ಮ್
ಮೇಲೆ ಬರಬೇಕು, ಆರ್ಥಿಕವಾಗಿ ಮೇಲೆ ಬರ್ಬೇಕು ರೈತ ಅಂದ್ರೆ ಈ ತರ ಪ್ಲಾಂಟೇಶನ್ ಮಾಡ್ಬೇಕು.
ಹ್ಮ್ ಓಕೆ
ಸೊ ಇದ್ರಾಗ ಮಳಿ ಬಂದ್ರು ತಡ್ಕೊಂತಾವು, ಜಾಸ್ತಿ ಮಳೆ ಆದ್ರೂ ತಡ್ಕೊಂತಾವು, ಕಡಿಮೆ ಮಳೆ ಆದ್ರೂ ತಡ್ಕೊಂತಾವು.
ಹ್ಮ್ ಹೌದು ಹೌದು.
ಬಟ್ ಆರ್ಥಿಕವಾಗಿ
ಅದಾದ್ಮೇಲೆ ಇದರಿಂದ ಮಳೆ ಕೂಡ ಆಗುತ್ತೆ. ಹ್ಮ್
ಈಗ ಗಿಡ ಬೆಳೆಸೋ ಉದ್ದೇಶ ಏನ, ಮಳೆ ಬರಬೇಕು, ಅರಣ್ಯ ಉಳಿಸ್ಬೇಕು ಕಾನ್ಸೆಪ್ಟ್ ಇದೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅರಣ್ಯ ಉಳಿಸಿ ಅಂತೇಳಿ ಕಾನ್ಸೆಪ್ಟ್, ಮತ್ತು ಪರಿಸರವನ್ನ ಸ್ವಚ್ಛ ಇದೆ ಮಾಡ್ಕೋಬೇಕು ಅಂತೇಳಿ ಇದೇ ಕಾನ್ಸೆಪ್ಟ್ ಅಲ್ಲಿ ನಾವ್ ಇದು ಮಾಡಿದ್ವಿ.
ಓಕೆ. ಹ್ಮ್ ಡಿಗ್ರಿ ಮಾಡ್ತೀರಾ, BA ಡಿಗ್ರಿನ, ಬ್ಯಾಚುಲರ್ ಆಫ್ ಆರ್ಟ್ಸ್ ಅನ್ನೋ ಒಂದು ಡಿಗ್ರಿನ ಕಂಪ್ಲೀಟ್ ಆದ್ಮೇಲೆ ಎಷ್ಟೋ ಯುವಕರು ಈ ಊರಿಂದ ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ತಿದ್ದಾರೆ. ಎಕ್ಸಾಂಪಲ್ ಬೆಂಗಳೂರು, ಮೈಸೂರು ಇಲ್ಲೆಲ್ಲ ಹೋಗ್ತಾರೆ, ಕಂಪ್ನಿಗಳಿಗೆ ಹೋಗ್ತಾರೆ. ಆಮೇಲೆ ಈ ಹೊಲ ತಗೊಂಡು ಈ ರಕ್ತ ಚಂದನನೇ ಬೆಳಿಬೇಕು, ಶ್ರೀಗಂಧವನ್ನೇ ಬೆಳಿಬೇಕು, ನಾನು ಇದೇ ಕೃಷಿ ಮಾಡ್ಬೇಕು ಅಂತ ಐಡಿಯಾ ಬಂದಿದ್ದೆ ಹೆಂಗೆ ಅಂತ?
ಇದು ಐಡಿಯಾ ಬಂದಿದ್ದು ನಮ್ಮ ಫ್ರೆಂಡ್ಸ್ ಅಲ್ಲಿ, ನಾವು ಫ್ರೆಂಡ್ಸ್ ತೋಟದ ನಾವು ಒಬ್ಬ ಫ್ರೆಂಡ್ ಇದ್ದ, ಅವನು ಈ ತರ ಈ ತರ ಇದೆ ಅಂತ ಹೇಳಿದಲ್ಲಿ, ಮತ್ತೆ ನಾವು ಯೂಟ್ಯೂಬ್ ಅಲ್ಲಿ ನೋಡಿದ್ವಿ.
ಹ್ಮ್ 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 ಓಕೆ.
ಯೂಟ್ಯೂಬ್ ಅಲ್ಲಿ ನೋಡಿಬಿಟ್ಟು ಇಲ್ಲೇ ನಮ್ಮ ಸರ್ ಇದಾರೆ ಒಬ್ರು, ರಮೇಶ್ ಬಳ್ಳೂಟಿಗೆ ಅಂತೇಳಿ, ಕುಷ್ಟಗಿ ತಾಲೂಕಲ್ಲಿ ಅವ್ರದ್ದೊಂದು ಇದು ಇದೆ, ತೋಟ ಇದೆ.
ಹಾ ಓಕೆ. ಹ್ಮ್ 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 ಓಕೆ.
ಅವರು ಒಂದ್ 50 ಎಕರೆ ಹಚ್ಚಿದ್ದಾರೆ ಶ್ರೀಗಂಧ.
ಶ್ರೀಗಂಧ 50 ಎಕರೆ
ಹಚ್ಚಿದ್ದಾರೆ. ಅವ್ರು ಅಲ್ಲಿ ನೋಡಿ ಮತ್ತೆ ಗಿಡನೂ ಕೊಡ್ತಾರೆ, ಅವರು ನರ್ಸರಿ ಗಿಡನೂ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವರೆಲ್ಲ ಅವ್ರ ಹತ್ರ ಹೋಗಿ ಅದ್ರ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ಈ ತರ ಮಾಡಬೇಕು ಈ ತರ ಅಂತ ಅವ್ರೆಲ್ಲ ಹೇಳಿದ್ರು. ಮತ್ತೆ ಅದೇ ತರನಾಗಿ ಪ್ರೊಸೀಜರ್ ಅಲ್ಲಿ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ.
ಶ್ರೀಗಂಧವನ್ನ ಕಾನೂನಿನ ಪ್ರಕಾರ ಯಾರಿಗ್ ಮಾರ್ಬೋದು ಹಾಗೂ ಕಾನೂನಿನ ಅಡೆತಡೆಗಳೇನು?
ಇಲ್ಲ, ಶ್ರೀಗಂಧ ಬೆಳೆಯುವಾಗ ಯಾವುದೇ ತರನಾದ ಅಡೆತಡೆಗಳಿರಲ್ಲ.
ಹ್ಮ್ ಹ್ಮ್
ಅದು ನಿಮ್ದು ಓನ್ ಅಲ್ಲಿ ಮನಸ್ಸಲ್ಲಿ ಬರ್ಬೇಕು, ನಿಮ್ದು ಆಸಕ್ತಿ ಇರ್ಬೇಕು ಅದ್ರ ಬಗ್ಗೆ.
ಹ್ಮ್ ಓಕೆ.
ನೀವು ಬೆಳೆಯುವ ಟೈಮಲ್ಲಿ ಯಾವುದೇ ತರನಾದ ಕಾನೂನು ಅಡೆತಡೆ ಇರಲ್ಲ.
ಹ್ಮ್ ಹ್ಮ್
ಬಟ್ ನೀವು ನೆಕ್ಸ್ಟ್ ಈಗ 15ರಿಂದ 18 ವರ್ಷ ಆದ ನಂತರ ಸ್ವಲ್ಪ ಅರಣ್ಯ ಕೃಷಿ ಅಲ್ಲ, ನಾವು ಫಾರೆಸ್ಟ್ ಆಫೀಸಿಗೆ ಕೆಲವೊಂದು ಕಾನೂನು ಇದೆ ಫಾರೆಸ್ಟ್ ಆಫೀಸಲ್ಲಿ, ಅದೇನಿದೆ ಕಟಾವು ಮುಟ್ಟಿ ಅವ್ರಿಗೆಲ್ಲ ನಾವು ಇನ್ಫಾರ್ಮೇಶನ್ ಮಾಡ್ಬೇಕು, ಅವ್ರು ಬಂದು ಪರಿಶೀಲನೆ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್
ಸೊ ಮೈಸೂರು ಸ್ಯಾಂಡಲ್ ಬಂದು, ಈಗ ಮೈಸೂರಲ್ಲೇ ಇದೆಯಲ್ಲ ಮೈಸೂರು ಸ್ಯಾಂಡಲ್ ಗೌರ್ಮೆಂಟ್, ಅವರೇ ಬಂದು ನಮ್ಮ ತೋಟದಲ್ಲಿ ಪರೀಕ್ಷೆ ಮಾಡಿ ಈ ತರ ಇಷ್ಟು ಕಟಾವ್ ಆಗ್ತವೆ ಅಂತೇಳಿ ಒಂದು ಇದನ್ನ ಕೊಡ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದ ನಂತರ ಅವ್ರ ಇದ್ರಿಗೆ ಕಟಾವ್ ಆಗುತ್ತೆ.
ಇವಾಗ ಶ್ರೀಗಂಧವನ್ನೇನೋ ಬೆಳೆದ್ ಬಿಡ್ತೀರಾ, ಇನ್ನೊಂದ್ 8 ವರ್ಷ ಕಣ್ಮುಚ್ಚಿ ಕಣ್ ತೆಗೆದ್ರಲ್ಲಿ ಆಗ್ಬಿಡುತ್ತೆ, ಗಿಡಗಳೆಲ್ಲ ಮರಗಳಾಗಿ ಬೆಳೆಯುತ್ತೆ.
ಹ್ಮ್ ಹ್ಮ್
ಇವುಗಳನ್ನ ಮಾರೋ ವಿಧಾನ ಏನು? ಅದಾದ್ಮೇಲೆ ಇವತ್ತಿನ ದಿನ ಅಂದ್ರೆ ಈ ಸೆಕೆಂಡ್ಗೆ ಶ್ರೀಗಂಧದ ಬೆಲೆ ಎಷ್ಟಿದೆ?
ಶ್ರೀಗಂಧ 18 ವರ್ಷ ಆದ್ಮೇಲೆ ಇದು ಯಾವ ತರ ಇದು ಮಾಡ್ತಾರೆ ಅಂದ್ರೆ, ಇದು 1 ಕಿಲೋಗ್ರಾಮಿಗೆ ಇವತ್ತಿನ ಮಾರ್ಕೆಟ್ ಅಲ್ಲಿ 15,000ರಿಂದ 20,000 ಮಟ ಮಾರುತ್ತೆ.
ಹ್ಮ್ ಹ್ಮ್
ಒಂದ್ ಚೆನ್ನಾಗಿ ಬಂದಿದೆ ಅಂದ್ರೆ ಶ್ರೀಗಂಧ ಒಳಗಡೆ.
ಓಕೆ.
ಇದು ಒಳಗಡೆ ಯಾವ ತರ ಮಾಡ್ತಾರೆ ಅಂದ್ರೆ ಹೋಲ್ ಹಾಕ್ತಾರೆ.
ಹ್ಮ್
ಇದನ್ನ ಹೋಲ್ ಹಾಕ್ಬಿಟ್ಟು ಇದನ್ನ ನೋಡ್ತಾರೆ ಎಷ್ಟು ಶ್ರೀಗಂಧ ಇದೆ, ಇದ್ರ ವ್ಯಾಲ್ಯೂಯೇಷನ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್
ವ್ಯಾಲ್ಯೂಯೇಷನ್ ಮಾಡಿದ ನಂತರ ಫಾರೆಸ್ಟ್ ಆಫೀಸರ್ ಬಂದ್ಬಿಟ್ಟು ನಿಮ್ ಇದ್ರಿಗೆ, ರೈತರ ಇದ್ರಿಗೆ ಕಟಾವ್ ಮಾಡಿ ಅದನ್ನ ಪರಿಶೀಲನೆ ಮಾಡಿ ನಿಮ್ ಇದ್ರಿಗೆ ಅದನ್ನ ತೂಕ ಹಚ್ಚಿ ನಿಮ್ಗೆ ಬಿಲ್ ಇದು ಮಾಡಿ ಸಮೇತ ಹೋಗ್ತಾರೆ ಅವರು. ಇಲ್ಲಿಂದಾನೆ
ಇಲ್ಲಿಂದಾನೆ ಅವರೇ ಬಂದು ಅವರೇ ವೆಹಿಕಲ್ ಮಾಡ್ಕೊಂಬಂದ್ ತಗೊಂಡ್ ಹೋಗ್ತಾರೆ.
ಬಂದು ಖುದ್ದಾಗಿ ನಿಮ್ದು ಚೆಕ್ ಮಾಡಿ ಗಿಡ ಕಟಾವ್ಗೆ ಯೋಗ್ಯ ಐತೋ ಇಲ್ಲೋ, ಈ ತರ ಐತೆ ಅಂತ ಹೇಳಿ ಅವ್ರು ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಬಂದು ಮೈಸೂರು ಸ್ಯಾಂಡಲ್ ಅಂತ ಅವರು ಬಂದು ನೋಡ್ಬಿಟ್ಟು ಕಟಾವ್ ಮಾಡಿ ಇದು ಮಾಡ್ತಾರೆ ನಿಮ್ಗೆ.
ಇವಾಗ ಮೈಸೂರು ಸ್ಯಾಂಡಲ್ನವ್ರಿಗೆ ಮಾರ್ಬೇಕಾ? ಹೊರಗಡೆ ಇರೋರ್ಗೆ ಯಾರಿಗೂ ಮಾರಕ್ಕಾಗಲ್ವಾ?
ಇಲ್ಲ, ಈಗ ಇದು ಒಂದು ಗುಡ್ ಕ್ವಶನ್. ಈಗ ನಮಗೂ ಆ ತರ ಕಾನ್ಸೆಪ್ಟ್ ಬರ್ತದೆ. ಈಗ ಮೈಸೂರು ಸ್ಯಾಂಡಲ್ ತಗೊಂಡ್ಬಿಟ್ಟು ಗಂಧನ ಮೌಲ್ಯವರ್ಧನೆ ಮಾಡ್ತಾರ ಅವರು.
ಓಕೆ.
ಸೊ ಈಗ ನಮ್ಮ ರೈತರ ಹತ್ರ ಗಂಧ ತಗೊಂಡ್ರು ಸಾಬೂನು, ಅಗರಬತ್ತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಯೂಸ್ ಮಾಡ್ತಾರೆ.
ಹ್ಮ್ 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 ಓಕೆ.
ಕೆಲವೊಂದು ಹೋಮ ಹವನ ಇದರಲ್ಲಿ ಯೂಸ್ ಮಾಡ್ತಾರೆ,
ಹಾ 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 ಅದಾದ್ಮೇಲೆ ನಾವು ಮನೆಯೊಳಗನು ಪೂಜೆ ಮಾಡಿ ಗಂಧ ಹಚ್ಕೊಂತಿರ್ತೀವಿ ಕೆಲವೊಂದು ಪ್ರೋಗ್ರಾಮ್ಗಳು. ಹಾ ಹಾ.
ಅದರಲ್ಲಿ ಯೂಸ್ ಮಾಡ್ತಾರೆ.
ಶ್ರೀಗಂಧವನ್ನ ಬೆಳೆಸುವ ವಿಧಾನ ಮತ್ತೆ ಇದನ್ನ ಪರಾವಲಂಬಿ ಅಂತಾರ. ನೀವೇ ಹೇಳಿದ್ರೆ ಅವಾಗ್ಲೇ, ಯಾಕೆ ಇದನ್ನ ಪರಾವಲಂಬಿ ಅಂತಾರ?
ಇದು ಬನ್ನಿ ಸ್ವಲ್ಪ ಮಾತಾಡ್ಕೊಂತ ಹೋಗೋಣ. ಇದು ಪರಾವಲಂಬಿ ಗಿಡ ಅಂದ್ರೆ ಇನ್ನೊಂದು ಆಸೆಯಿಂದ ಬೆಳೀತಕ್ಕಂತ ಗಿಡ ಇದು.
ಓಕೆ. ಹ್ಮ್. ಓಕೆ.
ಎಲ್ಲ ಇಲ್ಲೇ ಇದೆ ನೋಡಿ, ಈ ತರ ಎಲ್ಲ ಕೆಳಗಡೆ ಬೇರು, ಆ ಬೇರು ಈ ಬೇರು ಮಿಶ್ರವಾಗಿ ಬೆಳೀತಕ್ಕಂಥದ್ದು ಶ್ರೀಗಂಧ ಗಿಡ.
ಹ್ಮ್ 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 ಹ್ಮ್. ಹಾ. ಓಕೆ. ಅದಕ್ಕೋಸ್ಕರ ಇದನ್ನ ಪರಾವಲಂಬಿ ಅಂತ.
ಪರಾವಲಂಬಿ ಗಿಡ ಅಂತ ಹೇಳಿ.
ಅಂದ್ರೆ ಲೈಕ್ ಡಿಪೆಂಡೆಂಟ್, ಇದು ಇಂಡಿಪೆಂಡೆಂಟ್ ಅಲ್ಲ.
ಡಿಪೆಂಡ್ ಎಲ್ಲ ಡಿಪೆಂಡ್.
ಹ್ಮ್ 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 ಹ್ಮ್.
ಒಂದ್ 30 ತೆಂಗಿನ ಗಿಡ ಇದೆ,
ಹಾ ಹಾ ಹಾ. ಎಷ್ಟು ಯಾವ್ಯಾವ ಗಿಡ ಎಷ್ಟೆಷ್ಟಿದೆ ಹೇಳ್ಬಿಡಿ ಒಂದ್ಸರಿ ಹಂಗೆ.
ಒಂದು 10 ಚಿಕ್ಕು, ಒಂದು 30 ಮಾವು, ಒಂದ್ 5 ಸೀತಾಫಲ, ಒಂದು 20 ಪೇರ್ಲು.
ಚಿಕ್ಕು, ಹ್ಮ್, ಮಾವು, ಹ್ಮ್ ಹ್ಮ್. ಓಕೆ.
ನಮಗೆ ಆರೋಗ್ಯಕ್ಕೆ ಏನ್ ಬೇಕು
ಹಾ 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 ಹಾ. ಎಲ್ಲ ಫ್ರೂಟ್ಸು ಆಲ್ಮೋಸ್ಟ್ ಅಲ್.
ನನ್ನ ತೋಟದಲ್ಲಿ ನಾ ಆಲ್ಮೋಸ್ಟ್ ಅಲ್ಲಿ ಬೆಳೆಸ್ಕೊಂಡಿದ್ದೀವಿ.
ಹಾ ಹಾ. ಬೆಳೆಸ್ಕೊಂಡಿದ್ದೀರಾ. ಹ್ಮ್ ಹ್ಮ್ ಹ್ಮ್. ಇವುಗಳನ್ನು ಲೈಕ್ ಎಲ್ಲಿಂದ ತೊಗೊಂಬಂದಿರ್ತೀವಿ ಸಸಿಗಳನ್ನ? ಎಲ್ಲಿಂದ ತೊಗೊಂಬರೋದು ನೀವು?
ಇಲ್ಲ ಇಲ್ಲ, ಧಾರವಾಡ ಪ್ರೈವೇಟ್ ಇದು ನರ್ಸರಿ. ಈ ಹಣ್ಣದು ಏನಿದೆ ಅಲ್ಲ ನರ್ಸರಿಯಲ್ಲಿ, ಇದು ಗಂಧದ ಗಿಡ ಮಾತ್ರ ಕುಷ್ಟಗಿ ಇದರಲ್ಲಿ ತಾಲೂಕಲ್ಲಿ ತೊಗೊಂಬಂದಿದ್ದು.
ಹಾ ಹಾ. ನರ್ಸ್. ಹ್ಮ್. ಕುಷ್ಕಿಲ್ಲೇ ತೊಗೊಂಬಂದಿದ್ದು. ಹಾ ಹಾ. ಈ ನಮ್ಮ ಊರಿಂದ ಒಂದು ನೆಲ್ಲೂರ್ ಅಂತ ಇದೆ, ಆ ನೆಲ್ಲೂರಲ್ಲಿ ಕೂಡ ಪ್ಲಾಂಟೇಶನ್ ಇದೆ.
ಹ್ಮ್ ಹ್ಮ್
ಅಲ್ಲೂ ಕೂಡ ನಾನು ಮೊನ್ನೆ ತಾನೇ ನೋಡಿದೆ, ಪೇಪರಲ್ಲೂ ಕೂಡ ನೋಡಿದೆ, ಅಲ್ಲಿ ಕೂಡ ಈ ಗಂಧದ ಸಸಿಗಳು ಸಿಗುತ್ತೆ.
ಹ್ಮ್ ಹ್ಮ್
ನೀವ್ ಯಾಕೆ ಅಲ್ಲಿ ಪ್ರಿಫರ್ ಮಾಡ್ಲಿಲ್ಲ?
ಹ್ಮ್.
ನೀವ್ ಯಾಕೆ ಕುಷ್ಟಗಿಗೆ ಹೋದ್ರಿ?
ಅಂದ್ರೆ ಇದು ಮೊದ್ಲು ಇದ್ದಿದ್ದಿಲ್ಲ. ಇನ್ನ ನಮ್ಮ ಗೌರ್ಮೆಂಟ್ ನರ್ಸರಿಯಲ್ಲಿ, ನೆಲ್ಲೂರು ನರ್ಸರಿಯಲ್ಲಿ ಈ ಇದ್ದಿದ್ದಿಲ್ಲ.
ಹಾ. ಓಕೆ. ಹಾ ಹಾ. ಓಕೆ.
ಏನೋ ಗಂಧದ ಗಿಡ, ರಕ್ತ ಚಂದನ ಹೆಬ್ಬ ಇನ್ನ ಅದು ಪ್ರಿಪೇರ್ ಮಾಡಿದ್ದಿಲ್ಲ ಅವರು.
ಹ್ಮ್ ಹ್ಮ್. ಓಕೆ.
ಜಸ್ಟ್ ಲೈಕ್ ಮೇವು, ಬೇವು, ಕರಿಬೇವು ಗಿಡ ಇದು ಮಾಡಿದ್ರು.
ಹಾ ಹಾ ಹಾ. ಈ ಪೇರ್ಲು, ಚಿಕ್ಕು, ಮಾವು ಇದೆಲ್ಲ ಇತ್ತು.
ಈ ತರ ಇದ್ದು ಇತ್ತು. ಆದ್ರೆ ಈ ತರ ಇದ್ದಿದ್ದಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ಹೇಳ್ತಾ ಇದ್ರಲ್ಲ, ಈ ವರ್ಷದಿಂದ ಅದು ಏನೋ ಇದು ಮಾಡಿರ್ಬೋದು.
ಹಾ. Okay okay okay.
but ಇದು ಮಾಡೋದ್ರಲ್ಲಿ ನಮ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ತೋಟಗಾರಿಕೆ ಇಲಾಖೆದವರು ನಮ್ಗೆಲ್ಲ ಸಹಕಾರ ಮಾಡಿದ್ದಾರೆ.
ಹಾ.
ನಾವು ಈ ತರ ಇದು ಮಾಡ್ಕೊಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಭೇಟಿಯಾಗಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ರೋಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಭೇಟಿಯಾಗಿ, ಸರ್ ಈ ತರ ಮಾಡ್ತಾ ಇದ್ವಿ, ಸರ್ ಈ ತರ ಇದೆ ಅಂತಂದಲ್ಲಿ ಅವರು ನಮ್ಗೆ ಚೆನ್ನಾಗಿ, ಅಧಿಕಾರಿಗಳೆಲ್ಲ ಚೆನ್ನಾಗಿ ಕೋಆಪರೇಷನ್ ಕೊಟ್ಟಿದ್ದಾರೆ.
ಸೂಪರ್. ಹಾ. Okay okay.
ಅವರು ಸರ್ ಅವ್ರ ಸಲಹೆನೂ ಇದೆ.
ಹ್ಮ್ ಹ್ಮ್
ಮತ್ತ ತೋಟಗಾರಿಕೆ ಬೆಳೆ ಇದೆ ಅಲ್ವಾ, ಈಗ ಮಾವು ಇವಕ್ಕೆಲ್ಲ ಗೊಬ್ಬರ ಇದೆ ಹೆಂಗ್ ಮಾಡೋದು ಈ ತರನೂ ಇದೆ.
ಹ್ಮ್ ಹ್ಮ್. ಓಕೆ.
ಅವು ಆ ಇಲಾಖೆದವರು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್. ಒಟ್ನಲ್ಲಿ ಅದೇನೋ ಅಂತಾರಲ್ಲ, ಇವಾಗ ಒಂದ್ ಮಾತಿದೆ, ನಾವೇನಾದ್ರೂ ಒಂದ್ ಕೆಲಸ ಮಾಡಕ್ ಹೊರಟ್ರೆ ಇಡೀ ಯೂನಿವರ್ಸೇ ನಮ್ಗೆ ಸಪೋರ್ಟ್ ಮಾಡುತ್ತಂತೆ.
ಹಾ, ಮಾಡುತ್ತೆ.
ಹಂಗೆ ನಿಮ್ಗೆಲ್ಲಾ ಸಪೋರ್ಟ್ ಸಿಕ್ಕಿದೆ.
ಹಾ, ಸಿಕ್ಕಿದೆ ಸಿಕ್ಕಿದೆ.
ಅಷ್ಟಿಲ್ದೇನೆ ಇಷ್ಟೆಲ್ಲ ಮಾಡಕ್ಕಾಗಲ್ಲ.
ಹಾ.
ಬಟ್ ನನಗೆ ತುಂಬಾ ಖುಷಿ ಆಯ್ತು, ನಮ್ಮ ಲೈಕ್ ರೋಣದ ಒಬ್ಬ ಯುವ ರೈತ ಒಂದು ಕುಷ್ಟಗಿ ಅನ್ನೋ ಊರಿಂದ ಸಸಿಗಳನ್ನ ತಗೊಂಬಂದು 1 ವರ್ಷದ್ದು 1.5 ವರ್ಷದ್ದು ತಗೊಂಬಂದು ಅದನ್ನ 5 ವರ್ಷಗಳ ಕಾಲ ಕಂಟಿನ್ಯೂ 5 ವರ್ಷಗಳ ಕಾಲ ಅದನ್ನ ನೀರುಣಿಸಿ ಪೋಷಿಸಿ ಬೆಳೆಸಿದಿರಲ್ಲ, ನನಗೆ ತುಂಬಾ ಖುಷಿ ಆಯ್ತು ನಿಮ್ ತೋಟನ ನೋಡಿ. ಅದಾದ್ಮೇಲೆ ನನಗೆ ಇನ್ನೊಂದು ಕ್ವಶನ್ ಏನಂದ್ರೆ ಸರ್, ಇದಕ್ಕೆ 1-1.5 ವರ್ಷದಲ್ಲಿ ಇರುತ್ತಿದ್ದು ಆಯ್ತಾ, ಇದಕ್ಕೆಲ್ಲ ನೀರ್ ಹೆಂಗೆ ಅಂತ?
ನೀವು ಡ್ರಿಪ್ ಮುಖಾಂತರ ನೀವು ಇದನ್ನು ನೀರನ್ನು ಒದಗಿಸ್ಬೇಕಾಗತ್ತೆ.
ಓಕೆ, ಅದು ಎಷ್ಟು ವರ್ಷಗಳ ಕಾಲ?
ಇದು 4 ವರ್ಷ ನೀವು ಶ್ರೀಗಂಧಕ್ಕೆ ನೀರನ್ನು ಒದಗಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಉಳಿದಿದ್ದು ಈ ತರ ಇದೆಲ್ಲ ತೆಂಗಿನದಲ್ಲಿ ನೀವು ಕಾಯಂ ನೀರು ತರ ಕೊಡ್ತಾ ಇದ್ರಿ ಇದು.
ಓಕೆ,
ಬಟ್ ಶ್ರೀಗಂಧಕ್ಕೆ 4 ಇಯರ್ಸ್ ಸಾಕು.
ಸಾಕು.
4 ಇಯರ್ಸ್ ಅಲ್ಲಿ ನೀವು ಡ್ರಿಪ್ ಮುಖಾಂತರ ನೀರನ್ನು ಬಿಡ್ತಾ ಹೋಗ್ಬೇಕು.
ಓಕೆ.
ಅದಾದ ನಂತರ ಅದು ಬೇರ್ಗಳೆಲ್ಲ ತಾನಿಂದ ತಾನೇ ಇದಾಗಿರ್ತೈತಿ, ನೇಚರ್ಗೆಲ್ಲ ಹೊಂದ್ಕೊಂಡ್ಬಿಟ್ಟಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಸೊ 4 ಇಯರ್ಸ್ ಆಗಿಂದ ನೀವು ನೀರು ಇಲ್ಲದೇ ಇದ್ರು ಮಳೆ ಆಶ್ರಿತವಾಗಿ ಬೆಳಿಬೋದು.
ಓಕೆ, ನಂಗೆ ಇದನ್ನೆಲ್ಲ ನೋಡಿದಾಗ ಒಂದು ಹಾಡು ನೆನ್ಪು ಬರುತ್ತೆ, ನಾವಾಡುವ ನುಡಿಯೇ.
ಏನಂತ?
kannada ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ.
ಹಾ, ಹೌದು.
ಸೊ ನನಗೆ ಇದನ್ನೆಲ್ಲ ನೋಡಿದಾಗ ನನಗೆ ಅದೇ ಅನಿಸ್ತಿದೆ, ಎಷ್ಟು ಖುಷಿ ಆಗ್ತೈತೆ ಅಂದ್ರೆ, ನನಗೆ ಮುಂದಿನ ಲಾಭದ ಬಗ್ಗೆ ಯೋಚನೆ ಇಲ್ಲ, ಆದ್ರೆ ನಮ್ಮೂರಲ್ಲೂ ಕೂಡ ಈ ತರದೊಂದು ಕೃಷಿನ ಮಾಡ್ಬೋದು, ನಮ್ಮೂರಲ್ಲಿ ಕೂಡ ಒಂದು ಶ್ರೀಗಂಧವನ್ನ ಬೆಳಿಬೋದು.
ಹಾ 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 ಹ್ಮ್
ಈ ಶ್ರೀಗಂಧ ನನಗೆ ಗೊತ್ತಿಲ್ಲ, ತಿರುಪತಿ ತಿಮ್ಮಪ್ಪನ ಕಡೆನೂ ಹೋಗ್ಬೋದು, ಅದಾದ್ಮೇಲೆ ಎಷ್ಟೋ ಜನ ಅದನ್ನ ಪರ್ಫ್ಯೂಮ್ ಆಗಿ ಯೂಸ್ ಮಾಡ್ಬೋದು, ಆಮೇಲೆ ಲೈಕ್ ವೈದ್ಯಕೀಯ ಕ್ಷೇತ್ರದಲ್ಲೂ ಕೂಡ ಬಳಸ್ಬೋದು.
ಹ್ಮ್ ಹ್ಮ್
ಬಟ್ ನನಗೆ ತುಂಬಾ ಖುಷಿ ಆಯ್ತು ನಿಮ್ ತೋಟಕ್ಕೆ ಬಂದು, ಅದಾದ್ಮೇಲೆ ಈ ಶ್ರೀಗಂಧದ ಬೆಳೆಗಳನ್ನ ಬೆಳೆದು. ನಿಮ್ಗೆ ಇನ್ನೊಂದಿಷ್ಟು ಕ್ವಶನ್ಸ್ ಗಳನ್ನ ನಾನು ಕೇಳ್ಬೇಕು, ಎಲ್ಲಾದ್ರೂ ಒಂದ್ ಕಡೆ ಸೆಟ್ಲ್ ಆಗ್ಬಿಡೋಣ. ಸೆಟ್ಲ್ ಆಗ್ಬಿಟ್ಟು ನಾನು ನಿಮ್ಗೆ ಕ್ವಶನ್ಸ್ ಗಳನ್ನ ಕೇಳ್ತೀನಿ.
ಹಾ, ಹಾ.
ಓಕೆ.